ಇತಿಹಾಸ ಅದ. ಅಪ್ಪ ಎಲ್ಲಾರು ಮಹಾರಾಜ ಆಗ್ಬೇಕನ್ನೋರು ಭಾಳ ಮಂದಿ ಅದಾರ.
ಹೌದು.
ನೀನು ನನ್ನ ನೋಡಿ ಮಹಾರಾಜ ಆಗ್ಬೇಕತ್ತಿ, ಹತ್ತು ವರ್ಷ ಐತಿ ನಾನು ಬೆನ್ನತ್ತಿ ಮಹಾರಾಜ ಆಗ್ಬೇಕತ್ತ, ಆಗಾಕ ಬರ್ತದೇನೋ ಅದು? ನೀವು ಮಾಡೋದು ಹೆಂಗೆ ಆಗ್ತದೆ? ಒಂದು ಮಾತು ಹೇಳಿ ಕೆಲಸ ಮುಗಿಸಿ ಮುಂದೆ ಪದ ಹಾಡೋದದ. ಅದು ಏನೋ ಇವ್ರು ಮಹಾರಾಜ್ಗಳು ಆಗೋರು ಹೆಂಗೆ ಅದಾರ ಹೇಳೇನ್ರಿ? ನಮ್ಮ ನೋಡಿ ಆಗ್ಬೇಕನ್ನವ್ರು ಇವರು.
ಹೆಂಗ್ರಿ?
ಆ ಶ್ರಾವಣ ಮಾಸದಾಗ ಬೆಕ್ಕು ಒಮ್ಮೆ ಸಾಧು ಐತತ್. ಸಾಧು ಸಾಧು ಅಂದ್ರೆ ಹೆಂಗತ್ತೀರಿ ನೀವು? ಅದು ತನ್ನ ಹೊಟ್ಟಿ ತಿಪ್ಪಲಿ ಸಾಧು ಆಗ್ಯದ ಅದು.
ಹೆಂಗ?
ಹಣಿ ಮ್ಯಾಲೆ ಇಬಟ್ ಪಟ್ಟ ಬಡ್ಕೊಂಡು ಸಾಧು ಆಗಿ ಹೊಂಟದ.
ಹೌದು.
ಅವು ಯಾನ ಇಲಿ ಹತ್ತಿರ ನೋಡಿ, ಇಲಿ ಏನು ಇಚ್ಚ ಬತ್ತತ್ತೀರಿ ನಿಮ್ಮ ಕಡೆ? ಹಾ, ಇಲಿ ಅಂದ್ರೆ ಒಂದೇ, ಇಚ್ಚ ಬತ್ತ ಅಂದ್ರೆ ಒಂದೇ. ಅವು ನಾ ಕಿಲಿ ಹಿಂಗೆ ನೋಡುದು, ಯಾನೋ ಬೆಕ್ಕಪ್ಪನವ್ರು ಹಿಂಗಾಗಿ ಹೊಂಟ್ರಲ್ಲ ಒಂದಕ್ಕೊಂದು ಮಾತಾಡಕತ್ತು. ಮಾತಾಡಿ ಹೋಗಿ ಅದಕ್ಕೆ ಬೆಕ್ಕಿ ಕೇಳಿದ್ರತ್ತ, ಯಾನ್ರಿ ಬೆಕ್ಕಪ್ಪನವ್ರ, ಯಾನ್ರಿ ಇದೇನು ನಿಮ್ಮ ಹವಾ ಹಿಂಗ್ಯಾಂಗ ಆಗಿರಿ? ಅವಾಗ ಬೆಕ್ಕ ಯಾವ ಇಂಥ ಮಳೆ ಬಂದ್ರೆ ಕೂಡ ಈ ಕಾರ್ಯಕ್ರಮವನ್ನ ಬಹಳ ಅತಿ ವಿಜೃಂಭಣೆಯಿಂದ ನೆರವೇರಿಸಿಕೊಂಡು ಯಾರೋ ಸಾವಿರ ಯಾರೋ ಎರಡು ಸಾವಿರ ಪಟ್ಟಿಯನ್ನು ಗೊಳೆ ಮಾಡಿಕೊಂಡು ಈ ನಮ್ಮ ಇದು ಯಾವ ಏರಿಯಾ ತಾರಪ್ಪ ಇದಕ್ಕೆ?
ಹೌದು.
ಆ ರೀ ಆ ಹುಡೇದವ್ರ ತೋಟ. ಹುಡೆ ಅಂದ್ರೆ ಈಗಿನ ಮಂದಿಗೆ ಗೊತ್ತಿಲ್ಲ ಅದು. ಬಹುತೇಕ ಹಿಂದೆ ನಮ್ಮ ಹಿರಿಯರು ಹಾಕಿ ಕೊಟ್ಟಾರ, ಬಹುತೇಕ ಆ ಹೆಸರು ಇಟ್ಕೊಂಡವ್ರಿಗೆ ಗೊತ್ತದೇನಿಲ್ಲ, ಗೊತ್ತಿಲ್ಲ ಈ ಏರಿಯಾಕ್ಕೆ.
ಹೌದ್.
ಹುಡೆ ಅಂದ್ರೆ ಎದಕ್ಕತ್ತಾರ, ಹುಡೆದವ್ರು ಅಂದ್ರೆ ಎದಕ್ಕತ್ತಾರ. ಹಂಗಾಗಿ ನಮ್ಮ ಆ ಹುಡೆದವರ ತೋಟದಲ್ಲಿ ಗುರುದೇವನಾಗಿರತಕ್ಕಂಥ ಆ ಅಪ್ಪೈ ಮುತ್ತಿನ ಜಾತ್ರೆಯನ್ನ ಬಹಳಷ್ಟು ಅತಿ ವಿಜೃಂಭಣೆಯಿಂದ ಹಮ್ಮಿಕೊಂಡು ಆ ಬಹಳ ಅತಿ ಒಂದು ಈ ಜಾತ್ರೆಯನ್ನ ವೈಭವದಿಂದ ನೆರವೇರಿಸಿಕೊಟ್ಟಿರ್ತಕ್ಕಂಥ ಈ ಜಾತ್ರಾ ಕಮಿಟಿಯವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಅನಂತ ಕೋಟಿ ಧನ್ಯವಾದಗಳು. ಹಾಗೂ ಈ ಒಂದು ನಮ್ಮ ಅಪ್ಪೈ ಮುತ್ತಿನ ಜಾತ್ರಾ ನಿಮಿತ್ತ ಮಾಡಿಕೊಂಡು ಈ ಒಂದು ನಮ್ಮ ಜೊತೆಗೂಡಿ ಹಾಡಕ್ಕೆ ಬಂದಿರತಕ್ಕಂಥ ವಿದ್ವಾಂಸರಾಗಿರ್ತಕ್ಕಂಥ ಆತ್ಮೀಯ ಹಿರಿಯರಾಗಿರ್ತಕ್ಕಂಥ ನಮ್ಮ ಆ ಪ್ರಕಾಶ್ ಮಾಸ್ತರ್ ಕರ್ಜಿ ಅವರಿಗೆ ಮತ್ತು ಅವರ ಸಂಘಕ್ಕೂ ಕೂಡ ನಮ್ಮ ಸಂಘದ ವತಿಯಿಂದ ತುಂಬಾ ಧನ್ಯವಾದಗಳನ್ನ.
ಹೌದ್.
ಆಮೇಲೆ ಈ ಒಂದು ಅಪ್ಪೈ ಮುತ್ತಿನ ಜಾತ್ರಾ ನಿಮಿತ್ತ ಮಾಡಿಕೊಂಡು ಶ್ರಾವಣ ಮಾಸದ ಒಂದು ಸಪ್ತ
ಹೌದು.
ಹಲವಾರು ದಿವಸ ತಿಳಿದು ತಿಳಿಲಾರದೆ ಏನೋ ನಮ್ಮ ಪ್ರಪಂಚದ ಮಾಡಿಕೊಂಡು ಏನೋ ತಿಳಿದು ತಿಳಿಲಾರದ ತಪ್ಪುಗಳನ್ನು ಮಾಡ್ಕೊಂಡು ಬಂದಿರ್ತೇವೆ. ನಮ್ಮ ಜೀವನದಲ್ಲಿ ಸನಾತನ ಧರ್ಮದಲ್ಲಿ ನಮಗೆ ಇದೊಂದು ತಿಂಗಳ ನಮ್ಮ ಹಿರಿಯರು ಮಾತು ನಮ್ಮ ಪುಣ್ಯ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥ ಸಂತರು ಏನು ಮಾಡಿದ್ರ ಅಂತ ಕೇಳಿದ್ರೆ, ಆ ನಮ್ಮ ಈ ಒಂದು ಭಾರತ ದೇಶದಲ್ಲಿ ಆ ಒಂದು ತಿಂಗಳ ಪರ್ಯಂತರವಾಗಿ ಆ ಭಗವಂತನ ನಾಮಸ್ಮರಣೆ, ಗುರು ಚಿಂತನ, ಗುರು ಧ್ಯಾನ ನಡೀಲಿ ಅನ್ನುವಂಥ ವಿಚಾರ ಇಟ್ಟುಕೊಂಡು ನಮ್ಮ ಹಿಂದಿನ ಶರಣರ ಮಹಾತ್ಮರು ಹಾಕಿಕೊಟ್ಟಿರ್ತಕ್ಕಂಥ ಸಂಪ್ರದಾಯವನ್ನ ನಾವು ನೀವು ಎಲ್ಲರೂ ನಮ್ಮ ಭಾರತ ದೇಶದಲ್ಲಿ ಪಾಲನೆ ಮಾಡ್ಕೊಂಡು ಬಂದಿದ್ದೀವಿ.
ಹೌದು.
ಆ ಒಂದು ಶ್ರಾವಣ ಮಾಸದ ನಿಮಿತ್ತ ಮಾಡಿಕೊಂಡು ಏನೋ ಭಗವಂತನ ನಾಮ ಕೇಳಬೇಕತ್ತ ಆತುರ ಅಭಿಪ್ರಾಯದಿಂದ ಬಂದು ಕೂಡಿರ್ತಕ್ಕಂಥ ನಮ್ಮ ಈ ಗ್ರಾಮದ ಬಾಳಿಗೆರೆ ಗ್ರಾಮದ ಗುರು ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನೆರಹಳ್ಳಿದಿಂದ ಆಗಮಿಸಿರ್ತಕ್ಕಂಥ ಈ ಕಡೆಲ್ಲ ಆ ಬೇವನೂರ, ಆಮೇಲೆ ಈ ಕಡೆಲ್ಲ ಸುತ್ತಮುತ್ತಲಿಂದ ಅಡಳ್ಳಿ, ಹೀಗೆಲ್ಲ ಸುತ್ತಮುತ್ತ ಹಳ್ಳಿದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಸಕಲ ಪುಣ್ಯಾತ್ಮರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಅನಂತ ಕೋಟಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಸಮರ್ಪಣೆ ಮಾಡಿ, ಇವಾಗ ಏನೋ ಮ್ಯಾಲ ರಗಡ ತಂಪದ, ಒಳಗೆ ಮಾತ್ರ ಭಾಳ ದಗಿ ಅದು.
ಹೌದು. ಹೌದು ಹೌದು.
ಅದು ಇಟ್ಟವ್ರಿಗೆ ಗೊತ್ತದ ಒಳಗಿನ ದಗಿ. ಇಲ್ಲಿ ಬಹುತೇಕ ನಿಮಗೆ ಅಗ್ದಿ ಹವಾಮಾನ ತಣ್ಣಗೆ ಬಿಟ್ಟದ, ನಮಗೆ ಬೆಚ್ಚಗೆ ಬಿಟ್ಟದ. ಯಾಕೆ ಬಿಟ್ಟದ ಅಂದ್ರೆ ಬಹುತೇಕ ಊಟ ಭಾಳ ಆಗ್ಯದ, ಗೋಧಿ ಅಡಿಗೆ, ಹಿಂಗಾಗಿ ನಮ್ಮ ದಗಿ ಬಿಟ್ಟದ.
ತುಪ್ಪಕ್ಕಾಗ್ಯದೊಳಗೆ. ಹೌದು ಹೌದು.
ನೀವು ಇವತ್ತೊಂದು ದಿವಸ ಗುರುವಿನ ಧ್ಯಾನ, ಗುರುವಿನ ಚಿಂತನ, ಗುರುವಿನ ಧ್ಯಾನ, ಗುರುವಿನ ಭಕ್ತಿ ಮಾಡ್ಬೇಕನ್ನುವಂಥ ವಿಚಾರ ಇಟ್ಟುಕೊಂಡು ಯಾರು ಉಪವಾಸ ಅದೇರಿ, ಯಾರು ವ್ರತ ಮಾಡೀರಿ, ಯಾರು ಒಂದತ್ತು ಮಾಡೀರಿ, ಯಾರು ಒಪ್ಪತ್ತು ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರಲ್ಲ. ನಿಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ. ಏನು ಇವತ್ತಿನ ದಿವಸ ಈ ಮಳಿ ಆಗಲಿ, ಈ ಚಳಿ ಆಗಲಿ, ಇವತ್ತು ಹೊತ್ತು ಮುಳುಗಿ ಐದು ಗಂಟೆವರೆಗೆ ಆ ಭಗವಂತ ನನ್ನಪ್ಪ ಗುರುದೇವನಾಗಿರ್ತಕ್ಕಂಥ ಅಪ್ಪಯ್ಯ ಮುತ್ಯನ ಜಾತ್ರೆಗಾಗಿ ತಾವೆಲ್ಲರೂ ಬಂದಿರಲ್ಲ ಯಾತ್ರಿಕರೇ, ನಿಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ. ಏನು ತಾವೆಲ್ಲರೂ ಭಾಳ ಭಾವ ಭಕ್ತಿ ಶ್ರದ್ಧಾ ನಂಬಿಕೆ ಇಟ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರಿ.
ಹೌದು.
ನೀವೆಲ್ಲರೂ ಇದೇ ಭಾವ, ಇದೇ ಭಕ್ತಿ, ಇದೇ ಶ್ರದ್ಧಾ, ಇದೇ ನಂಬಿಕೆ, ಇದೇ ವಿಶ್ವಾಸದಿಂದ ತಾವೆಲ್ಲರೂ ಹಿಂಗ ಕೇಳಿದ್ರಿ, ಹಿಂಗ ಜೀವನದಲ್ಲಿ ನಡ್ಕೊಂಡು ಹೋದ್ರಿ ಅಂದ್ರೆ ನಿಮ್ಮ ಮನೆ ಬಾಗಿಲಿಗೆ ಬಂಗಾರ ತಲಬಾಗಲು ಕಟ್ಟುವಂಥ ಶಕ್ತಿ ನನ್ನಪ್ಪ ಅಪ್ಪಯ್ಯ ಮುತ್ಯ ಕೊಟ್ಟಾಗ ಕೊಡ್ತಾನನ್ನುವಂಥ ವಿಚಾರವನ್ನು ತಾವೆಲ್ಲರೂ ಜೀವನದಲ್ಲಿ ನೆನಪು ಮಾಡ್ಕೋಬೇಕು ಆತ್ಮೀಯ ಬಂಧುಗಳೇ.
ಹೌದು.
ಅಂಥವನ ಜಾತ್ರೆಗೆ ತಾವೆಲ್ಲರೂ ಬಂದಿದ್ದೀರಿ. ಉಂಡು ಊಟ ಕಂಡ ಕನಸನ್ನು ಹೇಳ್ತಿರ್ತಕ್ಕಂಥ ಮಾನುಭಾವ, ಹಿಂದ ಆಗಿರತಕ್ಕಂಥ ಹನ್ನೆರಡು ವರ್ಷಿನ ಭವಿಷ್ಯ ಮುಂದಾಗುವಂಥ ಹಲವಾರು ವರ್ಷಗಳ ಕಾಲ ಕಾಲಾಂತರವಾಗಿ ನಡೆಯುವಂಥ ವಾಣಿಯನ್ನ ಭವಿಷ್ಯವನ್ನು ನುಡಿದಿರ್ತಕ್ಕಂಥ ಅಂಥ ಗುರುದೇವರಾಗಿರ್ತಕ್ಕಂಥ ನನ್ನಪ್ಪ ಅಪ್ಪಯ್ಯ ಮುತ್ತಿಯವರು. ಅಂಥವ್ರ ಜಾತ್ರೆಗೆ ನಾವು ಬಂದೇವಂದ್ರೆ ನಮ್ಮದು ಜನ್ಮ ಪವಿತ್ರ, ನೀವು ಬಂದಿರಂದ್ರೆ ನಿಮ್ಮದು ಜನ್ಮ ಪವಿತ್ರ ಅಂತಕ್ಕಂಥ ಮಾತನ್ನು ತಿಳಿಸ್ಕೊಂಡ ಈಗ ಇಲ್ಲಿ ಒಂದು ಕೆಲಸ ಮಾಡ್ಬೇಕಾಗ್ಯದ. ನಾವು ಸಮಯ ಭಾಳ ಆಗ್ಯದ.
ಏನು ಮಾಡ್ಬೇಕಾಗ್ಯದ್ರಿ? ಹೌದು.
ಇಲ್ಲಿ ಹೆಂಗೆ ಆಗ್ಬೇಕಾಗ್ಯದಪ್ಪ ಅಂದ್ರೆ ಪ್ರತಿಯೊಂದು ಬಾಲಿಗೆ ಸಿಕ್ಸ್ ಫೋರ್ ಹೊಡೆದು ಮ್ಯಾಚ್ ಪಟ್ನೆ ಮುಗಿಸಿ ಬಿಡ್ಬೇಕಾಗ್ಯದ. ಮಳಿ ಯಾವಾಗ ಬರ್ತದ ಗೊತ್ತಾಗೋದಿಲ್ಲ.
ಹೌದು ಹೌದು.
ಅದಕ್ಕಾಗಿ ನಮ್ಮ ಕಮಿಟಿಯವರು ಈಗಾಗಲೇ ಒಂದು ನಿರ್ಧಾರ ಮಾಡ್ಕೊಂಡು ಎರಡು ಮ್ಯಾಳ ಕೂಡ್ಸ್ಯಾರ.
ಹೌದು.
ಅದು ಅಕಸ್ಮಾತ್ ಮಳಿ ಬರ್ತದೋ ಬಿಡ್ತದೋ ಗೊತ್ತಿಲ್ಲ, ಆದ್ರೆ ನಮಗೆ ವೇದಿಕೆ ಮ್ಯಾಲೆ ನಿಂದ್ರಿಸಿರಂದ್ರೆ ಒಂದು ಗಡಿ ಇದ್ರ ಚಿತ್ತಾಗತನ ನಾವು ಟೇಜ್ ಇಳಂಗಿಲ್ಲ.
ಕೆಸರಾಗ ಉಳಿಸ್ಯಾಡ ಉಳಿಸ್ಯಾಡ ಕೆಸರು ಮಾಡಿ ಹಚ್ಬಿಡ್ಬೇಕು ಇವತ್ತ.
ಐ ಅವ್ರಿಗೆ ಯಾಕೆ ನೀ ಕೆಸರು ಹಚ್ತೀವೋ?
ಅವ್ರ ಅಂದಾರ.
ಅವ್ರು ಅಂದಾರ.
ಹಾ
ಹಾ, ಅವ್ರು ಅಲ್ಲಿ ಅವ್ರು ಹತ್ತಾರ ಕರೆ ನೋಡೋಣ ಯಾರು ಕೆಸರು ಹತ್ತದ, ಯಾರು ಬೀಳ್ತಾರ, ಯಾರು ಹೇಳ್ತಾರ. ಹಚ್ಚಾರ ಅವರು ಬಾಳಿಗೆರೆಯವರು ಇವತ್ತ ನಮಗೆ ಎರಡು ಮ್ಯಾಳಿಗೆ ತಂದು ಕುಸ್ತಿ ಹಚ್ಚಾರ. ಕುಸ್ತಿ ಅಂದ್ರೆ ಏನು, ಸೊಡ್ಡ ಹೊಡೆದ ಕೆಸರಾಗ ಆಡೋ ಕುಸ್ತಿ ಅಲ್ಲ, ಜ್ಞಾನದ ಕುಸ್ತಿ ಅದು.
ಹೌದೌದು,
ಎಲ್ಲರೂ ಹಂಗ ಹೇಳ್ಕೊತ ಹೋತಾರ ಕರೆ, ಕುಸ್ತಿ ಮಾಡೋರು ಭಾಳ ದುರಸ್ತಿ ಬೇಕಾಗ್ತದ. ಅವಾಗೆಲ್ಲ ನಮ್ಮ ಹಿರಿಯರು ಕುಸ್ತಿ ಆಡೋದೇ ಬೇರೆ, ನಾವು ಆಡೋದೇ ಬೇರೆ. ಈಗ ನಾವು ಕುಸ್ತಿಗೆ ಹೋದೇವಂದ್ರೆ ಆ ಕುಸ್ತಿ ಭಾಳತನ ಹೊಂಟತಂದ್ರೆ, ಏ ನೀವೊಂದು ಅರ್ಧ ತೊಗೋತೀನಿ, ನಾವೊಂದು ಅರ್ಧ ತೋತೀನಿ, ಸಾವಿರ ರೂಪಾಯಿ ಕುಸ್ತಿ ಅದ ಬಿಡು ಅಂದ್ರೆ ಆಯ್ತು, ಅಲ್ಲಿದ್ದು ಅಲ್ಲಿಗೆ ಬಿಟ್ಟು ಬರೋರು ಅದಾರ. ಒಳಗೆ ಒಬ್ಬ ಚಿತ್ತಿ ಜೋಡ ಹಂಗೂ ಮಾಡೋರು ಅದಾರ.
ಫಿಕ್ಸಿಂಗ.
ಹಂಗಿಲ್ಲ, ಇಲ್ಲಿ ಹೆಂಗೈತಿ ಅಂದ್ರೆ ಯಾವತ್ತು ಧರ್ಮಕ್ಕೆ ತಲೆ ಬಾಗಬೇಕು ಮನುಷ್ಯ.
ಹೌದು
ಅದು ಮನುಷ್ಯ ಬೀಳಿ ಅಥವಾ ಹೇಳಿ, ಆದ್ರೆ ಸತ್ಯದಿಂದೇ ಸತ್ಯದಿಂದೇ ನ್ಯಾಯ ಮಾಡುವುದದ, ಸತ್ಯದಿಂದೇ ಹೋರಾಡುವುದದ, ಧರ್ಮಕ್ಕೆ ಜಯ ಮಾಡುವುದದ. ಇಲ್ಲಿ ಅಧರ್ಮಕ್ಕೆ ಬೆನ್ನ ಹತ್ತುವುದಿಲ್ಲ. ಅವ್ರು ಬೀಳ್ತಾರ ಇವ್ರು ಹೇಳ್ತಾರ ಅಂತ ಹಿಂಗೆ ಮಾಡೋದಿಲ್ಲ.
ಹೌದೌದು
ಅದಕ್ಕಾಗಿ ನಮ್ಮ ಕರ್ಜಿಗೆ ಪ್ರಕಾಶ್ ಮಾಸ್ತರ್ ಅವರಿಗೆ ಮತ್ತು ಮುರುಘಾನೂರ ಚಂದ್ರು ಮಾಸ್ತರ್ ಅವರಿಗೆ ಈಗ ನಮ್ಮ ಕಮಿಟಿಯವರು ಒಂದು ನಿರ್ಧಾರ ಮಾಡಿಬಿಟ್ಟಾರೆ. ಎರಡೂ ಮೇಳದವರು ಭಾಳ ಮಾತಾಡಬೇಡ್ರಿ, ಕೆಲಸ ಸಮಯ ತುಸು ಆಗಿರಬೇಕು, ಕೆಲಸ ಮಾತ್ರ ಭಾಳ ಆಗಿರ್ಬೇಕು.
ಹೌದು.
ಹಿಂಗೆ ವಿಚಾರ ಮಾಡ್ಕೊಂಡು ಎರಡು ವಿಷಯ ಇಟ್ಟಾರ. ಏನು ವಿಷಯ ಇಟ್ಟಾರಂದ್ರೆ, ಜಗತ್ತದಲ್ಲಿ ಏನ ಜ್ಞಾನ ಶ್ರೇಷ್ಠ, ಏನು ಭಕ್ತಿ ಶ್ರೇಷ್ಠ, ಇವೆರಡು ವಿಷಯ ಇಟ್ಟಾಗ ಸ ಕಲಾವಿದರು ಅದರೊಳಗೆ ಒಂದು ವಿಷಯವನ್ನು ತಮ್ಮ ಪಾಲಿಗೆ, ಯಾಕಂದ್ರೆ ಮೊದಲು ಯಾವನಿಗೆ ಹಿಡಿಬೇಕಾಗಿರ್ತ, ಹಿರಿಯವನಿಗೆ ಹೊಲ್ದಾಗ ಹಿಡಿಯೋದದ, ಸಣ್ಣವನಿಗೆ ಮನ್ಯಾಗ ಹಿಡಿಯೋದದ.
ಯಾವ ಇಟ್ಟಾರಿ? ಏನು ತಗೊಂಡು ಬಿಟ್ಟಾರ.
ಇದು ಪಾಲಾಗಬೇಕಾದ್ರೆ ಹಿಂಗೆ ಆಗ್ತಾವೆ.
ಹೌದು,
ಯಾಕ್ರಿ? ಹಿರಿಯವನಿಗೆ ಹೊಲ್ದಾಗ ಪಾಲ ಮಾಡ್ಲಕ್ಕೆ ಹಚ್ತಾರ, ಸಣ್ಣವನಿಗೆ ಮನ್ಯಾಗ ಪಾಲ ಮಾಡಕ್ಕೆ ಹಚ್ತಾರ. ಆದ್ರೆ ಹಿರಿಯವ ಪಾಲ ಮಾಡಿ ಹೊಲ ಹಿಡ್ದಾನಂದ್ರ ಬಹುತೇಕ ಅವ ಎರಿ ಹೊಲನೇ ಹಿಡ್ದಾನ ಅಂತ ತಿಳ್ಕೊಬೇಕು ನಾವು. ಇವಾಗ ಹಿರಿಯವ ಅವ ಎರಿ ಹೊಲ ಹಿಡ್ದಾನಂದ್ರೆ ನಮ್ಮ ಮಡ್ಡಿ ಜಮೀನು ಬಂದದ, ನಾವೇನ ಅವನ ಕಮ್ಮತ್ತೇನು ಹಿಂಗೇನಿಲ್ಲ.
ಅವ್ರಿ
ಮಡ್ಡಿ ಬಂಗಾರ ಕಡ್ಡಿ ಮಾಡಿ ಇವತ್ತ ಮಡ್ಡಿ ಹೊಲ್ದಾಗೆ, ಇವತ್ತು ಅವ ಬಿಟ್ಟು ಹೊಲ್ದಾಗೆ ಬೆಳಿ ತೆಗೆದ ಅದನ್ನ ರಾಶಿ ಮಾಡಿ ಚೀಲ ತುಂಬಿ ಬಾಳಿಗೇರಿ ಊರಾಗ ಅಪ್ಪಯ್ಯ ಮುತ್ಯನ ಪೌಳ್ಯಾಗ ತಪ್ಪಿ ಹೊಡೆದು ಹಾದೇವು ಅಂದ್ರೆ ಬರ ಜಾತ್ರೆ ತನ ಅದೇ ಮಂದಿ ಇದೇ ಇದೇ ಊಟ ಮಾಡ್ಬೇಕು, ಅದೇ ಅದೇ ಬೀಜನೇ ಈ ಮಂದಿ ಊಟ ಮಾಡ್ಬೇಕು.
ಹಾ ತಪ್ಪಿ ಹೊಡೆದು
ಅಂಥ ಸಾಮರ್ಥ್ಯವನ್ನ ನಾವು ಮಾಡುವಂಥ ವಿಚಾರವನ್ನ ಇಟ್ಕೋಕಿನ ಮುಂಚಿತವಾಗಿ ಒಂದು ಮಾತು ಹೇಳಿದ್ರು ಅವರು.
ಏನ್ ಹೇಳಿದ್ರಿ?
ಆ ಮಹಾರಾಜರು ಬಂದಾರ, ಮುರುಘಾನೂರು ಮಹಾರಾಜರು ಬಂದಾರ, ಅವರು ಶಿಶುಮಕ್ಕಳು ಭಕ್ತರು ಭಾಳ ಅದಾರ, ಅವರು ಜಳಕಕ್ಕೆ ಹೋಗ್ಯಾರ, ಪ್ರಸಾದ ಅದು ಮಾಡಿ ಬಂದ ಆ ಹಾಸನ ಹಾಕಿ ಕುಂದ್ರಸ್ತಾರ.
ಆಸನ ಆಗ್ತಾರ.
ಅವಾಗ ಅವರು ಮುಂದೆ ಚಾಲೂ ಮಾಡ್ತಾರ ಹೇಳ್ಯಾರ. ನೀವೆಲ್ಲ ಕೇಳಿರಿ.
ನಿಮಗೆ ಅಣ್ಣ ಆಗ್ಬೇಕು, ತಮ್ಮ ಆಗ್ಬೇಕು ಇವ.
ಆ ತಮ್ಮರಿರ್ಲಿ ಅಣ್ಣರಿರ್ಲಿ ಜರ ಗಪ್ಪನಿ. ಅವ ತಿಳ್ಕೊಂಡನ ಗಬ್ರು, ಇದು ಮಹಾರಾಜ ಆಗ್ಬೇಕಾದ್ರ ಶರಣ ಆಗ್ಬೇಕಾದ್ರ ಸಾಮಾನ್ಯದ ತಿಳ್ಕೊಂಡಾನ. ಯಪ್ಪ ಭಾಳ ಮಂದಿ ನಿಮ್ಮಂಥವ್ರ ಕಾಟಿಗಾಗಿ ಅಂಜಿ ಓಡ್ ಹೋಗ್ಯಾವು. ಯಾಕ ಮಾತ್ಮಾರ ಆಗ್ಬೇಕಾದ್ರೆ ಬೈಸ್ಕೋಬೇಕಾಗ್ತದ, ಉಗುಳಿಸ್ಕೋಬೇಕಾಗ್ತದ, ಹೊಡಸ್ಕೋಬೇಕಾಗ್ತದ, ಒದಸ್ಕೋಬೇಕಾಗ್ತದ.
ಹೊಡ್ಸ್ಕೋಬೇಕು.
ಜನ ಕೊಡುವಂಥ ಕಾಟೆಲ್ಲ ತಾಳದಾಗೆ ಅವಾಗ ಅವ ಶರಣಾಗ್ಲಕ್ಕೆ ಬರ್ತಾನ, ಸಂತ ಆಗಕ್ಕೆ ಬರ್ತಾನ. ಅಕಸ್ಮಾತ್ ಅದೇ ತಾಳುವಂಥ ಶಕ್ತಿ ಇದ್ದಿಲ್ಲ ಅಂದ್ರೆ ಅದು ನಿನಗೆ ಶರಣಲ್ಲಕ್ಕೆ ಬರಂಗಿಲ್ಲ, ನಿನಗೆ ಸಂತ ಅಲ್ಲಕ್ಕೆ ಬರಂಗಿಲ್ಲ, ನಿನಗೆ ಮಹಾರಾಜನಕ್ಕೆ ಬರಂಗಿಲ್ಲ. ಯಾಕ ಈ ಭಕ್ತರು ಒಮ್ಮ ತಲೆ ಮೇಲೆ ಬಂಗಾರ ಕಿರೀಟನೂ ಇಡಬಹುದು, ಒಮ್ಮ ನಮ್ಮ ತಲೆ ಮೇಲೆ ಬೆಂಕಿನೂ ಇಡಬಹುದು.
ಯಾಕ? ಹೌದು ಹೌದು.
ಆ ಬಂಗಾರ ಕಿರೀಟ ಇಟ್ಟಾಗ ಎಷ್ಟು ಖುಷಿ ಇರ್ತದೋ, ಎಷ್ಟು ಆನಂದ ಇರ್ತದೋ, ಅಟ್ಟೆ ಖುಷಿ ಬೆಂಕಿ ಇಟ್ಟಾಗ ಇದನ್ನು ಆನಂದ ಐತ ತಂದೆ ಅಂದ್ರೆ ನಿನ್ನ ಭಕ್ತಿ ನೋಡಿ ಅವರು ಮತ್ತೊಮ್ಮೆ ನಿನಗೆ ಒಂದು ಬಂಗಾರ ಕಿರೀಟ ಅಲ್ಲ, ಸಾವಿರ ಬಂಗಾರ ಕಿರೀಟ ಹಾಕ್ತಾರ.
ಬೆಂಕಿ ಇರ್ತದೆ.
ಬಂಗಾರ ಕಿರೀಟ ಹಾಕಿದ ಕೂಡಲೇ ನಗದು, ಬೆಂಕಿ ಇಟ್ಟ ಕೂಡಲೇ ಬೈಯದ ಮಾಡಿದೆ ಅಂದ್ರೆ ಸಾಧು ಆತಿ ಏನು ನೀ? ನೀ ಚೋದು ಆತಿ ಚೋದು.
ಹೌದು ಹೌದು.
ಇದು ಇದು ತಿಳ್ಕೊ ಬಹಳ ಮುಖ್ಯ ಅದ, ಅಟ್ಟೆ ಅಲ್ಲ. ಸಿದ್ಧಾರೂಢರಿಗೆ ತಲೆ ಮ್ಯಾಲ ಬೆಂಕಿಟ್ಟಾಗ, ಬಂಗಾರ ಕಿರೀಟಿಟ್ಟಾಗ ಅವಾಗ ಎಟ್ಟ ಆನಂದ ಪಟ್ಟಿದ್ರು ನೋಡು ಭಕ್ತರು. ಮತ್ತ ಅದೇ ಭಕ್ತರ ತಲೆ ಮ್ಯಾಲೆ ಬೆಂಕಿಟ್ಟಾಗ ಯಪ್ಪ ಎಷ್ಟು ಆನಂದ ಆಯ್ತು ಅಂದ್ರತ್ತ ತಲೆ ಮೇಲೆ ಬೆಂಕಿ ಹೊತ್ಕೊಂಡು.
ಹೌದು
ಅದಕ್ಕಾಗಿ ಅವರು ಆರೂಢ್ರಂತ ಕರ್ಕೊಂಡು ಬಂದ್ರ. ಅಟ್ಟೆ ಅಲ್ಲ, ಈ ಜನ ನಮಗೊಮ್ಮ ಹೂ ಹಾರಿಸ್ತದ, ಒಮ್ಮ ಬತ್ತು ಅಂದ್ರೆ ಏನು ಹಾರಿಸ್ತದ ಗೊತ್ತಿಲ್ಲ. ಸಿದ್ಧಾರೂಢರಿಗೆ ಹುಬ್ಬಳ್ಳಿ ಒಳಗ ಅಡ್ಡ ಪಲ್ಲಕ್ಕಿ ಒಳಗ ಮೆರವಣಿಗೆ ನಡೀತಂತ. ಮೆರವಣಿಗೆ ನಡೆದಾಗ ಎಲ್ಲಾರು ಹೂವ ಹಾರಿಸೋದು, ಉತ್ತತ್ತಿ ಹಾರಿಸೋದು, ಕಾರಿಕ ಹಾರಿಸೋದು, ಹಣ್ಣು ಹಾರಿಸೋದು ಮಾಡಿದ್ರ ಒಬ್ಬ ದೃಷ್ಟ ಮನುಷ್ಯ ತನ್ನ ಕಾಲಾಗಿನ ಚಪ್ಪಲ್ ತೆಗೆದು ಹಾರಿಸದನಂತ. ಸಿದ್ಧಾರೂಢರಿ ಅಡ್ಡ ಪಲ್ಲಕ್ಕಿ ಮೆರವಣಿಗೆ ನಡೆದಾಗ ತನ್ನ ಕಾಲಾಗಿನ ಚಪ್ಪಲ್ ತೆಗೆದು ಹಾರಿಸದತ್ತ. ಆ ಸಿದ್ಧಾರೂಢರ ಅಲ್ಲೇ ಪಲ್ಲಕ್ಕಿ ಒಳಗೆ ಕೂತಲ್ಲಿ ನೋಡಿದ್ರು, ಈ ಚಪ್ಪಲ್ ಹಾರಿಸಿದ ಅಕಸ್ಮಾತ್ ಗೊತ್ತಾಯ್ತು ತೆಳ ಬಿತ್ತಂದ್ರ ಅವ ಒಗದವನಿಗೆ ಜೀವನೇ ಹೊಡಿತಾರ ನನ್ನ ಭಕ್ತರ ಅಂತೇಳಿ ಅದೇ ಚಪ್ಪಲ್ ತಕ್ಕೊಂಡು ತನ್ನ ಶಾಲಿನೊಳಗೆ ಅಲ್ಲೇ ಹಿಂಗೆ ಮುಚ್ಕೊಂಡು ಕೂತ. ಒಬ್ಬ ಮನುಷ್ಯ ನೋಡ್ದವ ಚಪ್ಪಲ್ ಒಗೆಯೋದು ನೋಡಿ ಅವಾಗ ಹೋಗಿ ಅವನಿಗೆ ಎದೆ ಮೇಲೆ ನಂಗಿ ಹಿಡಿದು ಹೊಡಿಲಕತ್ತ. ಸಿದ್ಧಾರೂಢರ ಹತ್ರ, ಹೇ ಮಗನ ಬಾ ಇಲ್ಲ ಅಂತ. ಯಾಕೆಪ್ಪ ಅಲ್ಲ ಅವನಿಗೆ ಯಾಕೆ ನೀವು ಹೊಡ್ಯಾಕತ್ತಿ ಅಂದಾಗ ಅವಾಗ ಮಾತಾನ, ಯಪ್ಪ ನಾವೆಲ್ಲ ಹೂವು ಕಾರಿಕ ಉತ್ತತ್ತಿ ಬಾಳೆಹಣ್ಣು ಹಾರಿಸ್ರ ಈ ಮಗ ತನ್ನ ಕಾಲಾಗಿನ ಚಪ್ಪಲ್ ಹಾರಿಸ್ಯ ನಿಮಗ, ಅದಕ್ಕಾಗಿ ನಾವು ಹೊಡಿಲಕತ್ತೀನಿ ಅಂದಾಗ ಅವಾಗ ಸಿದ್ಧಾರೂಢ್ರ ಅಂದ್ರತ್ತ, ಮಗನ ಅವನಿಗೆ ಯಾಕೆ ನೀವು ಹೊಡಿಲಕ್ ಹೋತ್ಯೋ, ಅವ ನೀನು ಉತ್ತತ್ತಿ ಬಾಳೆಹಣ್ಣ ಕಾರಿಕ ಹಾರಿಸುವಂಥದ್ದು ನಿನ್ನ ಭಕ್ತಿ ಅದ, ಚಪ್ಪಲ್ ಹಾರಿಸೋದು ಅವನ ಭಕ್ತಿ ಅದ.
ಹೌದು ಹೌದು.
ನೀವು ಹೂವು ಒಗದಿಯಲ್ಲ ಅದನ್ನೂ ನನಗೆ ಅರ್ಪಣೆ ಆಯಿತು, ಅವ ಚಪ್ಪಲ್ ಒಗದಾನಂದ್ರು ಅದನ್ನೂ ನನಗೆ ಅರ್ಪಣೆ ಆಯ್ತು ಅಂದ್ರತ್ತ. ಹಿಂಗಾದಾಗ ಶರಣರಾಗ್ಲಿಕ್ಕೆ ಬರ್ತದ. ಅವಾಗ ಅಂದ್ರೆ ತವ ಏನು ಹೊಡ್ಲಕ್ಕೆ ಹೋಗಿದ್ದಲ್ಲ ಒಗದ ಮನುಷ್ಯಾಗ, ಅವಾಗ ಅವನಿಗೆ ಅಂದ್ರೆ ತೇ ಇಲ್ಲಿ ಬಾ ಇಲ್ಲಿ ಅಂದ್ರತ್ತ. ಹೇಳಪ್ಪ ಏನಿಲ್ಲ, ಈ ಚಪ್ಪಲ್ ತಗೋ ಒಯ್ದು ನೀನು ಮನ್ಯಾಗಿಟ್ಟು ಪೂಜೆ ಮಾಡಂತೇಳಿ ಕೊಟ್ರಂತ.
ಅದೇ ಮನುಷ್ಯ ಚಪ್ಪಲ ತಗೊಂಡು ಹೋಗಿ ಅವನ ಜಗಲಿ ಮ್ಯಾಲ ಇಟ್ಟು ಪೂಜೆ ಮಾಡಿ ಇವತ್ತಿನ ಮಿತಿಗೆ ಬಹುತೇಕ ಇದು ಸಾಧಾರಣ ಭಾಳದಿಂದಲ್ಲ ಇತ್ತಿತ್ತಲಾಗ ಆಗ್ಯದ ಮಾತಂದ್ರು.
ಹೌದು.
ಅವಾಗ ಅದೇ ಚಪ್ಪಲ ಒಯ್ದು ಜಗಲಿ ಮ್ಯಾಲ ಪೂಜೆ ಮಾಡಿದಾಗ ಇವತ್ತು ಅರವತ್ತ್ಮೂರು ಅವನು ಚಪ್ಪಲ್ ಫ್ಯಾಕ್ಟ್ರಿ ಆಗ್ಯಾವತ್ತು ನೋಡ್ರಿ, ಬರೇ ಒಂದು ಚಪ್ಪಲು ಇದು ಇಟ್ಟಿದ್ದಕ್ಕಾಗಿ. ಈಗ ಬೆಂಗಳೂರು ಒಳಗೆ ಅವರು ಅವ ಯಾನ ಅರವತ್ತ್ಮೂರು ಚಪ್ಪಲ ಇದು ಅದಾವಲ್ಲ ಅವನು ಮಾರ್ಕೆಟ್, ಹಾ ಅವು ಫ್ಯಾಕ್ಟ್ರಿ ಅದಾವಲ್ಲ ಅವನ ಈ ಸದ ಬಹುತೇಕ ಹತ್ತು ಕೋಟಿ ಮನಿ ಕಡ್ಸ್ಯಾನ ಬೆಂಗಳೂರಾಗ.
ಫ್ಯಾಕ್ಟ್ರಿ.
ನಾವು ನೋಡಿ ಬಂದೇವಿ ಇನ್ನೂ.
ಹೌದು ಹೌದು, ಮೊನ್ನೆ ಹೋಗಿದ್ದೆವು.
ಹತ್ತು ಕೋಟಿ ಮನಿ ಕಡ್ಸ್ಯಾನ. ಆ ಹತ್ತು ಕೋಟಿ ಒಳಗೆ ಒಂದು ಕೋಟಿದ ಬರೇ ಜಗಲಿ ಕಡ್ಸ್ಯಾನವ. ಹ್ಯಾಂಗೆ ಕಡ್ಸಿರ್ಬೇಕು?
ಹೌದು ಹೌದು
ಹತ್ತು ಕೋಟಿದ ಜಗಲಿ ಕಡ್ಸ್ಯಾನ. ಜಗಲಿ ಮ್ಯಾಲ ಯಾ ದೇವ್ರ ಫೋಟೋ ಇಲ್ಲ, ಶರಣರ ಫೋಟೋ ಇಲ್ಲ, ಮಹಾತ್ಮರ ಫೋಟೋ ಇಲ್ಲ, ಸಂತರ ಫೋಟೋ ಇಲ್ಲ. ಸಿದ್ಧಾರೂಢರು ಕೊಟ್ಟು ಚಪ್ಪಲಿಟ್ಟು ಪೂಜೆ ಮಾಡ್ತಾನ. ಅದಕ್ಕೆ ದಿನನಿತ್ಯ ಮುಂಜಾನೆ ಅದ ನಮಸ್ಕಾರ ಮಾಡ್ತೀನಿ ರೀ. ಅದಕ್ಕಾಗಿ ನಾನು ಅರವತ್ತ್ಮೂರು ಫ್ಯಾಕ್ಟ್ರಿ ಆಗ್ಯಾವತ್ತು ಹೇಳ್ದವ, ತಗೊಂಡು ಒಯ್ದವ. ಆತ್ಮೀಯ ಬಂಧುಗಳೇ, ಇದು ಶರಣರು ಮಾಡಿರ್ತಕ್ಕಂಥ ಇತಿಹಾಸದ. ಅಪ್ಪ ಎಲ್ಲರೂ ಮಹಾರಾಜ ಆಗ್ಬೇಕನ್ನೋರು ಭಾಳ ಮಂದಿ ಅದಾರ.
ಹೌದು.
ನೀನು ನಾನು ನೋಡಿ ಮಹಾರಾಜ ಆಗ್ಬೇಕತ್ತಿ, ಹತ್ತು ವರ್ಷ ಐತಿ ನಾನು ಬೆನ್ನತ್ತಿ ಮಹಾರಾಜ ಆಗ್ಬೇಕತ್ತ, ಆಗಾಕ ಬರ್ತದೇನೋ ಅದು? ನೀವು ಮಾಡೋದು ಹೆಂಗಾಗ್ತದೆ? ಇದೊಂದು ಮಾತು ಹೇಳಿ ಕೆಲಸ ಮುಗಿಸಿ ಮುಂದೆ ಪದ ಹಾಡೋದದ. ಅದು ಏನೋ ಇವ್ರು ಮಹಾರಾಜ್ಗಳು ಆಗೋರು ಹೆಂಗೆ ಅದಾರ ಹೇಳೇನ್ರಿ? ನಮ್ಮ ನೋಡಿ ಆಗ್ಬೇಕನ್ನವ್ರು ಇವರು.
ಹೆಂಗ್ರಿ?
ಆ ಶ್ರಾವಣ ಮಾಸದಾಗ ಬೆಕ್ಕು ಒಮ್ಮೆ ಸಾಧು ಐತತ್. ಸಾಧು ಸಾಧು ಅಂದ್ರೆ ಹೆಂಗತ್ತೀರಿ ನೀವು? ಅದು ತನ್ನ ಹೊಟ್ಟಿ ತಿಪ್ಪಲಿ ಸಾಧು ಆಗ್ಯದ. ಅದು ಹಣಿ ಮ್ಯಾಲೆ ಇಬತ್ ಪಟ್ಟ ಬಡ್ಕೊಂಡು ಸಾಧು ಆಗಿ ಹೊಂಟದ.
ಹೆಂಗ? ಹೌದು.
ಅವು ಯಾನ ಇಲಿ ಹತ್ತಿರ ನೋಡಿ, ಇಲಿ ಏನು ಈಚ ಬತ್ತತ್ತೀರಿ ನಿಮ್ಮ ಕಡೆ? ಹಾ, ಇಲಿ ಅಂದ್ರೆ ಒಂದೇ, ಈಚ ಬತ್ತ ಅಂದ್ರೆ ಒಂದೇ. ಅವು ನಾಲ್ಕು ಇಲಿ ಹಿಂಗೆ ನೋಡುದು, ಯಾನೋ ಬೆಕ್ಕಪ್ಪನವ್ರು ಹಿಂಗಾಗಿ ಹೊಂಟ್ರಲ್ಲ ಒಂದ್ಕೊಂದು ಮಾತಾಡಕತ್ತು. ಮಾತಾಡಿ ಹೋಗಿ ಅದಕ್ಕೆ ಬೆಕ್ಕಿ ಕೇಳಿದ್ರತ್ತ, ಯಾನ್ರಿ ಬೆಕ್ಕಪ್ಪನವ್ರ, ಯಾನ್ರಿ ಇದೇನು ನಿಮ್ಮ ಹವಾ ಹಿಂಗ್ಯಾಂಗ ಆಗಿರಿ? ಅವಾಗ ಬೆಕ್ಕತ್ತ, ಏ ಇದು ಶ್ರಾವಣ ಮಾಸದಲ್ಲ, ಶ್ರಾವಣ ಮಾಸ ಸಂಬಂಧ ನಾ ಸಾಧು ಆಗಿನಿ, ಮಾಂಸ ಪಿಂಸ ತಿನ್ನೋದು ಬಿಟ್ಟಿನತ್ತದ ಬೆಕ್ಕ.
ಹೌದು.
ಅವಾಗ ಇವು ಇಲಿ ಅಂದು, ಯಪ್ಪ ಇದನ್ನೇ ಸಾಧು ಆಗ್ಯದ ಅಂದ್ರೆ ನಾವ್ಯಾಕೆ ಆಗಬಾರ್ದು ಅಂತೇಳಿ ಅವು ನಾಲ್ಕು ಇಲಿ ಅವು ಸಾಧು ಆದವತ್ತ. ಅವಾಗ ಬೆಕ್ಕಿಗೆ ಅಂದವತ್ತ, ಬೆಕ್ಕಪ್ಪನವ್ರು ಸಾಧು ಎಲ್ಲ ಆದೇವ್ ಕರೆ, ಈಗ ನೋಡ್ರಿ ಅವ ಹೆಂಗೆ ಗೊತ್ತಾ, ಬೆಕ್ಕು ಹೋದಂಗೆ ಹೋತ ನೋಡ್ರಿ ಅವ.
ಒಬ್ಬರೊಬ್ಬರು ನೋಡ್ಕೋತು.
ಇಲ್ಲ ನಡಿಗಿನೂ ಹಂಗಾದ ನೋಡು. ಅವಾಗ ಆ ನಾಲ್ಕು ಇಲಿ ಕೇಳ್ದತ್ತ, ಅಲ್ರಿ ಶ್ರಾವಣ ಮಾಸ ಸಾಧು ಎಲ್ಲ ಆದೇವ್ ಕರೆ, ಇವಾಗ ಹೋಗೋದು ಎಲ್ಲಿಗ? ನನ್ನ ಬೆಕ್ಕತ್ತ, ನಾ ಕಾಶಿಗೆ ಹೋಗ್ತೀನಿ. ಕಾಶಿಗೆ ಹೋದ್ರೆ ಅಲ್ಲೇನು ಸಿಗ್ತದ? ಏ ಕಾಶಿಗೆ ಹೋದ್ರೆ ಕಾಶಿ ವಿಶ್ವನಾಥನ ದರ್ಶನ ಮಾಡಿದ್ರೆ ಮುಕ್ತಿ ಸಿಗ್ತದ. ಮುಕ್ತಿ ಸಿಗ್ತದ ಅಂದಾಗ ಇವು ಇಲಿ ಅಂದು ಅಲ್ಲಿ ಮುಕ್ತಿ ಸಿಗ್ತಿತ್ತ, ನಾವ್ಯಾಕೆ ಇಲ್ಲಿ ಕುಂದ್ರದು ಅಂತ ಹೇಳಿ ಅವು ನಾಲ್ಕು ಇಲಿ ಅಂದೋತ್ತ, ನಾವು ಬರ್ತೀವಿ ನಿನ್ನ ಸಂಗಟ.
ಹೌದು ಹೌದು
ಆ ಏ ಯಾಕಂದ್ರೆ ಬರ್ರಿ ಅತ್ತದ ಬೆಕ್ಕ. ಹೋಗ್ಕೆರೆ ನಾವು ನಾಲ್ಕೇ ಮಂದಿ ಬರಂಗಿಲ್ಲ, ಇನ್ನ ನಮ್ಮ ಬಳಗ ದೊಡ್ಡದದ, ನಾವು ಹೋಗಿ ಕರ್ಕೊಂಬರ್ತೀವಿ. ಅವ ನಾಲ್ಕು ಇಲಿ ಹೋಗಿ ಶಂಬೋರ್ ಇಲಿ ಕರ್ಕೊಂಬಂದು ಅತ್ತ. ಬೆಕ್ಕ ಮುಂದ ಕಾಶಿ ದಾರಿ ಹಿಡಿದು, ಬೆಕ್ಕ ಮುಂದ ಶಂಬೋರ್ ಇಲಿ ಹಿಂದ.
ಹೌದು
ಬೆನ್ನತ್ತಿ ವಾದು ನಡದಾರ ಹೋಗೋದಕ್ಕ ಬೆಕ್ಕಿನ ಹೊಟ್ಟೆ ಚುರು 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 ಉರಿಲಕತ್ತು.
ಹೌದು ಹೌದು, ಹಸುವಾಗಿ.
ಹ್ಞೂ, ಅವಾಗ ಬೆಕ್ಕತ್ತ, ಏ ತಮ್ಮ ಹೇಳ್ತಾನ ನಾ ಮುಂದಾಗಿ ಬಂದೀನಿ, ಇನ್ನು ನಿಮ್ಮ ಕಾಯ್ಕೋತ ಹಿಂದಾಗಿ ಹಿಂದಾಗಿ ಬರ್ತೀನಿ, ನೀವು ಮುಂದೆ ನಡೀರಿ ಅತ್ತು. ಅವಾಗ ಇದು ಬೆಕ್ಕ ಹಿಂದಾಯ್ತು, ಇಲಿಗಳು ಶಂಬೋರ್ ಇಲಿ ಮುಂದದು. ಇಲ್ಲಿ ಕೂತಾನಲ್ಲ ಅಜ್ಜ, ಇಂಥವ್ರು ಮುದುಕಾಗಿವು ಕುಂಟ ಕೊಗ್ಗ ಅವೇನು ಇಜ್ಜ ಬತ್ತಿರ್ತಾವಲ್ಲ ಅವೆಲ್ಲ ಹಿಂದೆ ಬೀಳಕತ್ತು, ಚಲೋ ಚಲೋ ಮುಂದೆ ಹೊಲಕತ್ತು. ಅವೇನು ಕುಂಟ ಕೊಗ್ಗ ಹಿಂದೆ ಬಿದ್ದಿದ್ವಲ್ಲ ಅವೆಲ್ಲ ಬಡಿಯೋದು
ಹರ ಹರ ಅನ್ಸೋದು ಅವಕ್ಕೆ.
ಬಡದು ಬಾಯಾಗ ಹಾಯ್ಕೋತ ಹೋಯ್ತು. ಕಾಶಿಗೆ ಹೋಗೋದಕ್ಕ ಪನ್ನ ಇಲಿ ಕಡಿಮೆನೇ ಅದು.
ಹೌದಾ?
ಐವತ್ತೇ ಇಲಿ ಉಳಿದು. ಅವಾಗ ಒಂದಕ್ಕೊಂದು ಮಾತಾಡಕತ್ತೋತ್ ಇಲಿಗಳು, ಅಲ್ರಿ ಬರೋ ಶಂಬೋರಿ ಮಂದಿ ಬಂದೆವು, ಪನ್ನಾಸ್ ಮಂದಿನೇ ಉಳ್ದೆವು, ಇನ್ನ ಪನ್ನಾಸ್ ಮಂದಿ ಎಲ್ಲಿ ಹೋದ್ರ ತಾವು ಅವು ಮಾತಾಡಕತ್ತಾವ. ಅವಾಗ ಒಂದು ಇಲಿ ಹತ್ತತ್ತ, ಇನ್ನ ಬೆಕ್ಕಪ್ಪನವ್ರು ಹಿಂದದಾರ, ಅವ್ರಿಗೆ ಕೇಳೋಣ ದಮ್ಮ ಜರ ತಡಿ ಅಂದಾಗ ಬೆಕ್ಕಪ್ಪನವ್ರು ಬಂದ್ರತ್ತ.
ಹೌದಾ?
ಅವಾಗ ಕೇಳಿದ್ರತ್ತ, ಅಲ್ರಿ ಬೆಕ್ಕಪ್ಪನವ್ರ ಬರಾಗ ಶಂಬೋರ್ ಮಂದಿ ಬಂದೆವು, ಈಗ ಪನ್ನಾಸ್ ಮಂದಿನೇ ಉಳ್ದೆವು, ಇನ್ನ ಪನ್ನಾಸ್ ಮಂದಿ ಎಲ್ಲಿ ಅಂದ ಕೂಡಲೇ ಅವಾಗ ಬೆಕ್ಕ ಕೇಳ್ತತ್ತ, ಹೇ ಅವರೆಲ್ಲ ಮುಕ್ತರಾದ್ರಲ್ಲ ಅತ್ತದ ಬೆಕ್ಕ, ಅವರೆಲ್ಲ ಮುಕ್ತರಾದ್ರು, ಮತ್ತು ನಾವು ನೀವು ಹೋಗಾಗ
ಅಲ್ಲಿ ಕಿಟಕಿಯಾಗ ಒಂದು ಕೂತ ಅದೇ ಯಾವಾಗ?
ನೀವು ಹೋಗಾಗ ಹೇಳೋ ತಾತ್ಪರ್ಯ ಏನದಂದ್ರ, ಯಪ್ಪ ಹೊಟ್ಟೆ ತಿಪ್ಪಲಿಗಾಗಿ ಸಾಧು ಆಗಬ್ಯಾಡ್ರು, ಜಗತ್ತ ಕಲ್ಯಾಣಕ್ಕಾಗಿ ಸಾಧು ಆದ್ರೆ ಅಂದ್ರೆ ನಿಮಗೆ ಜ್ಞಾನಿ ಅಲ್ಲಕ್ಕೆ ಬರ್ತದ, ಶರಣ ಅಲ್ಲಕ್ಕೆ ಬರ್ತದ, ಸಂತ ಅಲ್ಲಕ್ಕೆ ಬರ್ತದ, ನಿನಗ ಉದ್ದ ಕಾಲಿಗೆ ಬೀಳಕ್ಕೆ ಬರ್ತದ. ಅದಕ್ಕಾಗಿ ಇರಲಿ ಈ ಸನ್ನಿನೊಳಗಿನ ಇಷ್ಟೇ ನಕ್ಕಿರಿ, ಇನ್ನ ಇದು ಇನ್ನ ಮುಂದೆ ವಿಷಯ ಭಾಳದ. ಅದಕ್ಕಾಗಿ ಅವರೊಂದು ಪಾಲು ಹಿಡ್ದಾರ, ಏನೋ ಜಗತ್ತದೊಳಗ ಜ್ಞಾನ ಅಂತಕ್ಕಂಥದ್ದನ್ನ ನನ್ನ ಪಾಲು ಇರಲಿ, ಚಂದ್ರು ಮಾಸ್ತರ್ ಭಕ್ತಿ ಅಂತಕ್ಕಂಥದ್ದನ್ನ ಇರ್ಲಿ ಅಂತ ಹೇಳಿ ಜ್ಞಾನ.
ಯಾವುದು? ಹೌದಾ?